ಅಲ್ಲ, ಇಲ್ಲಿ ದರ್ಶನ ಮಾಡ್ತಾರೆ. ತೀರ್ಥ ಕೇಳಿದ್ರೆ ದರ್ಶನ ಗಮನ ಕೊಡೋದು. ಇಬ್ಬಿಬ್ರು ಒಂದೊಂದೇ ಸರಿ ಕೊಡೋದು. ಆಮೇಲೆ ಅಡ್ಜಸ್ಟ್ ಮಾಡ್ತೀನಿ. ಅಪ್ಪ ಮನೆಗೆ ಹೋಗಿದ್ದಾರೆ. ಹಾಂ, ಮೋಸ್ಟ್ಲಿ ಸ್ವಲ್ಪ ಸ್ವಲ್ಪ ಹೊತ್ತಾಗ್ಬೋದು, ಊಟಕ್ಕೆ ಹೋಗಿದ್ದಾರೆ. ಲೇಟ್ ಆಗ್ಬೋದು. ಏನು ಸಮಾಚಾರ?
ಏನಿಲ್ಲ, ಮಾತಾಡ್ಸ್ಬೇಡ.
ಹೌದು, ಇವಾಗ ಹೋದ್ರು, ಒಂದು 10 ನಿಮಿಷ ಆಯ್ತು. ಸಿದ್ಧಾಂತರವೇ ವೈಷ್ಣವೇಂದ್ರ ವರೇಂದ್ರವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. ಪ್ರಹ್ಲಾದರಾಜರು ತಮ್ಮ ಒಂದು ಮೋಕ್ಷ ಸಾಧನವನ್ನು ಬದಿಗಿಟ್ಟು ಸಾಮಾನ್ಯ ಜನರ ಉದ್ಧಾರಕ್ಕಾಗಿ ನಾನು ಕಲಿಯುಗದವರೆಗೂ ನಾನಿದ್ದು ಎಲ್ಲರನ್ನ ಮೋಕ್ಷಕ್ಕೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಪ್ರತಿಜ್ಞೆಯನ್ನು ಮಾಡಿ ನರಸಿಂಹದೇವರ ಪೂರ್ಣ ಅನುಗ್ರಹದಿಂದ ಕಲಿಯುಗದಲ್ಲಿ ರಾಘವೇಂದ್ರ ಸ್ವಾಮಿಗಳು ಅಂತ ಅವತಾರ ಮಾಡಿ, ಅಂದರೆ ವೆಂಕಟನಾಥರು ಅಂತ ಅವತಾರ ಮಾಡಿ ಇವತ್ತಿನ ದಿನಕ್ಕೆ ಫಾಲ್ಗುಣ ಶುದ್ಧ ಸಪ್ತಮಿಗೆ 430 ವರ್ಷ ಸಂದಿದೆ. ಪ್ರತಿ ವರ್ಷ ರಾಯರಿಗೆ ನಾವು ಮಾಡ್ತಕ್ಕಂತಹ ಆರಾಧನೆಗಳಾಗಿರ್ಬೋದು, ವರ್ಧಂತಿಗಳಾಗ್ಬೋದು, ಇದರಿಂದ ಕಿಂಚಿತ್ತೂ ಪ್ರಯೋಜನ ಇಲ್ಲ. ಆದರೆ ಅದರಿಂದ ನಮಗೆ ಪ್ರಯೋಜನ. ಯಾಕೆ ಅಂತಂದರೆ ಜನಮನದಲ್ಲಿ ಸದ್ಭಾವನೆ ಬಿತ್ತಲು ಇನ್ನೊಮ್ಮೆ ಬಾ ಗುರುರಾಯ ಅಂತ. ಈಗಿನ ನಾವು ಕಲಿಯುಗ ನೋಡ್ತಾ ಇದ್ದೀವಿ, ಯಾವ ರೀತಿಯಲ್ಲಿ ಅಧರ್ಮ ಇಷ್ಟರು ಜನರು ಎಲ್ಲ ಹೇಗೆ ಬರ್ತಾ ಇದ್ದಾರೆ ಅಂತ. ಆ ಧರ್ಮ ಪರಿಪಾಲನೆಗಾಗಿ, ಅಧರ್ಮ ನಾಶಕ್ಕಾಗಿ ರಾಯರು ಮತ್ತೆ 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 ನಮ್ಮಲ್ಲಿ ಹುಟ್ಟಬೇಕು. ಆದ್ದರಿಂದ ಅಂತಹ ಸತ್ಯ ಧರ್ಮರತರು, ಸತ್ಯ ಧರ್ಮ ರತಾಯಚ, ಅಂತಹ ಸತ್ಯ ಧರ್ಮರತರಾದಂತಹ ಆ ರಾಯರ 430ನೇ ವರ್ಧಂತಿ. ನಮಃ ಅತ್ಯಂತ ದಯಾಲವೇ ಅಂತ. ನಮಗೋಸ್ಕರ ಎಷ್ಟು ದೊಡ್ಡ ಶಕ್ತಿ ಅವ್ರದ್ದು ಅಂತಂದ್ರೆ ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೆ ಮೋಕ್ಷ ಹೊಟ್ಟೋಗ್ಬಿಡ್ಬೋದು ಅವರು. ಆದರೆ ನಮ್ಮಂಥ ಪಾಮರರಿಗೆ ಕೇಳಿದ್ದೆಲ್ಲ ಕೊಡ್ತಾರೆ. ಸಾಲ, ಮನೆ, ಮಕ್ಕಳು ಎಲ್ಲವನ್ನ ಕೊಟ್ಟು ಅವ್ರ ಹತ್ರ ಕೇಳಬೇಕಾದದ್ದು ಇದು ಯಾವುದೂ ಅಲ್ಲ, ಮಹಾ ಐಶ್ವರ್ಯ, ಜ್ಞಾನಭಕ್ತಿ ಸಂಪತ್ತುಗಳನ್ನು ಕೇಳಬೇಕು ನಾವು. ಆದರೆ ಮೊದಲು ಮಗುವಿಗೆ ಔಷಧಿ ತೋರ್ಸಕ್ ಮುಂಚೆ ಸಕ್ಕರೆಯನ್ನು ಕೊಡುವಂತೆ ನಮಗೆ ಕೇಳಿದ್ದೆಲ್ಲ ಕೊಟ್ಟು ನಂತರ ಮೋಕ್ಷ ಸಾಧನೆಗೆ ಬೇಕಾದಂತಹ ಭಕ್ತಿ ಮಾರ್ಗವನ್ನು ರಾಯರು ತೋರಿಸ್ಲಿಕ್ಕೋಸ್ಕರ ಮಂತ್ರಾಲಯದಲ್ಲಿ ಸಶರೀರರಾಗಿ ಕೂತಿದ್ದಾರೆ. ಇನ್ನೂ 700 ವರ್ಷಗಳ ಕಾಲ ಅವರ ಸಂಕಲ್ಪದಂತೆ ಕೂತಿರ್ತೇವೆ ಅಂತ. ಆದರೆ ಕರೆದಲ್ಲಿಗೆ ಬರುವ, ಕರಪಿಡಿದು ಪೊರೆವ ಅಂತ, ಕೈ ಹಿಡ್ಕೊಂಡು ಮಗುವಂತೆ ನಮ್ಮನ್ನ ಕರ್ಕೊಂಡು ಹೋಗುವಂತ ರಾಯರು ಗುರುಣಾಮಾಕೃತಿ ಸ್ಮರೇತ್, ರಾಯರ ಏನೇ ಸಂಬಂಧಪಟ್ಟ ವಿಷಯಗಳಲ್ಲಿ ಇದ್ದರೂ ನಮ್ಮನ್ನ ಪೊರಿತೇವೆ ಅಂತ. ಅಂತಹ ಸಂಬಂಧಪಟ್ಟ ವಿಷಯಗಳಲ್ಲಿ ವಿಶೇಷವಾದಂತಹ ಸನ್ನಿಧಾನ ಇರುವಂಥದ್ದು ರಾಯರ ಮೃತ್ತಿಕೆ, ಅವರ ಪಾದೋದಕ, ಅವರ ಒಂದು ಸನ್ನಿಧಾನ. ಅಂತಹ ಸನ್ನಿಧಾನಯುಕ್ತವಾದಂತಹ ನಮ್ಮ ಕೋಲಾರ ನಗರದಲ್ಲಿ ರಾಯರ ಒಂದು ಮಠವನ್ನ 70 ವರ್ಷಗಳ ಹಿಂದೆ ಕುಂದಾಪುರ ವ್ಯಾಸರಾಜ ಮಠಾಧೀಶರು ಪ್ರತಿಷ್ಠಾಪನೆ ಮಾಡಿದ್ರು. ಕೆಲವು 5 ವರ್ಷಗಳ ಹಿಂದೆ ರಾಯರ ಮಠಾಧೀಶರಾದಂತಹ ಶ್ರೀಮದ್ ಸುಬುಧೇಂದ್ರ ತೀರ್ಥರು ಪುನಃ ಪ್ರತಿಷ್ಠಾಪನೆಯನ್ನು ಮಾಡಿ ವಿಶೇಷವಾದಂತಹ ನರಸಿಂಹದೇವರ ಸನ್ನಿಧಾನವನ್ನ, ರಾಯರ ಸನ್ನಿಧಾನವನ್ನ ಇನ್ನೇನು ಇಲ್ಲಿ ಇಟ್ಟು ನಮಗೆಲ್ಲ ಅನುಗ್ರಹವನ್ನ ಮಾಡ್ತಾ ಇದ್ದಾರೆ. ಅವರ ಸಂಪೂರ್ಣ ಆಶೀರ್ವಾದದಿಂದ ಇವತ್ತು ನಮ್ಮ ಮಠದಲ್ಲಿ ರಾಯರ ವರ್ಧಂತಿ ಉತ್ಸವ ಒಂದು 5 ದಿನಗಳಿಂದ ನಡೀತಾ ಇದೆ. ಈ ವರ್ಧಂತಿ ಉತ್ಸವನ್ನ ಪರಮಪೂಜ್ಯರಾದಂತಹ ಪೇಜಾವರ ಮಠಾಧೀಶರು ಉದ್ಘಾಟನೆಯನ್ನು ಮಾಡಿ ನಮಗೆ ಅನುಗ್ರಹವನ್ನ ಮಾಡಿದ್ದಕ್ಕೆ ಇಷ್ಟು ವೈಭವಯುತವಾಗಿ ನೆರವೇರ್ತಾ ಇದೆ. ಬೆಳಗ್ಗೆಯಿಂದ 2000 ಜನ ಬಂದು ಪ್ರಸಾದವನ್ನು ಸ್ವೀಕಾರ ಮಾಡಿದ್ದಾರೆ. ಬೆಳಗ್ಗೆ 3:30 ಗಂಟೆಯಿಂದನೇ ಜನ ಬಂದು ಬಂದು ಒಂದು 6 ಗಂಟೆಗೆ ಪಂಚಾಮೃತ ಅಭಿಷೇಕ, ರಾಯರಿಗೆ ಹೂವಿನ ಅಲಂಕಾರ, ಪರಿಮಳಾಚಾರ್ಯರು ಅಂತ ಅವರು ಕೊಡುವಂತ ಹೂವು ವಿಶೇಷವಾದದ್ದು. ಆದ್ರೆ ನಾವು ಕೊಡೋ ಒಂದು ಸಣ್ಣ ಲೌಕಿಕ ಹೂವಕ್ಕೆ ನಮಗೆ ಅನುಗ್ರಹವನ್ನು ಮಾಡ್ಲಿಕ್ಕೋಸ್ಕರ ಭಕ್ತಾದಿಗಳ ಸಹಕಾರದಿಂದ ಅಷ್ಟು ವೈಭವಯುತವಾಗಿ ಎದ್ದು ಬರುತ್ತಾರೆ ನೋಡೆ ಮುದ್ದು ಬೃಂದಾವನದಿಂದ ಅಂತ ಜಗನ್ನಾಥದಾಸರ ರಚನೆಯಂತೆ ಆ ವೈಭವವಾದಂತಹ ಬೃಂದಾವನದಲ್ಲಿ ರಾಯರು ತಮ್ಮ ವರ್ಧಂತಿಯನ್ನು ನಮಗೆ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಅನ್ನ ಸಂತರ್ಪಣೆ, ಪ್ರಸಾದ ವಿತರಣೆ ಎಲ್ಲ ಅವರ ಅನುಗ್ರಹದಿಂದ ಸಂಪೂರ್ಣವಾಗಿ ಭಕ್ತಾದಿಗಳ ಸಹಕಾರದಿಂದ ನೆರವೇರ್ತಾ ಇದೆ. ರಾಯರ ಅಷ್ಟಾಕ್ಷರ ಹೋಮ ನೆರವೇರಿತು. ಸಂಜೆ ವಿಶೇಷವಾಗಿ ಪ್ರಹ್ಲಾದ ರಾಜರಿಗೆ ಡೋಲೋತ್ಸವ ಇರುತ್ತೆ. ಸಾವಿರಾರು ಮಂದಿ ಭಕ್ತರು ಬಂದು ದರ್ಶನವನ್ನು ಅಲ್ಲಲ್ಲಲ್ಲಿ ಮಾಡ್ತಾ ಇದ್ದಾರೆ. ಕೆಲವರು ಏನು ಈ ಮಾಧ್ಯಮಗಳ ಮುಖಾಂತರ ಮಾಡ್ತಾ ಇದ್ದಾರೆ, ಅವರಿಗೂ ಆ ರಾಯರ ಅಂತರ್ಯಾಮಿಯಾದಂತಹ ರಾಮಕೃಷ್ಣ ವೇದವ್ಯಾಸರ ಅನುಗ್ರಹ ಆಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ ನಮ್ಮ ದೇಶಕ್ಕೆ, ನಮ್ಮ ದೇಶದ ಧರ್ಮ ಪರಿಪಾಲನೆ ಮಾಡುವಂಥವರಿಗೆ, ಸೈನಿಕರಿಗೆ, ಕೃಷಿಕರಿಗೆ, ಎಲ್ಲರಿಗೂ ಸಜ್ಜನರಿಗೆ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಶ್ರೀಕೃಷ್ಣ ಅರ್ಪಣ.